ನಾಪೋಕ್ಲು ಸಮೀಪದ ಬಲ್ಲಮಾವಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಲ್ಲತ್ ನಾಡು ಪೇರೂರು ಇಗ್ಗುತಪ್ಪ ದೇವಾಲಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾಗಿರುವ ಎಎಸ್ ಪೊನ್ನಣ್ಣ ಅವರು ಭಾನುವಾರ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಕಾಂಗ್ರೆಸ್ ಬ್ಲಾಕ್ ಉಪಾಧ್ಯಕ್ಷ, ಗ್ರಾಮ ಪಂಚಾಯಿತಿ ಸದಸ್ಯ ಮಚ್ಚೂರ ರವೀಂದ್ರ ಪ್ರಾರ್ಥನೆ ಸಲ್ಲಿಸಿ ಮಾತನಾಡಿ, ಶಾಸಕರ ಅನುದಾನ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಡಾಮರೀಕರಣ ಮಾಡಲು ಉದ್ದೇಶಿಸಿದ್ದು, ಮಾರ್ಚ್ ತಿಂಗಳಲ್ಲಿ ಶಿವರಾತ್ರಿ ಉತ್ಸವದಂದು ದೇವಾಲಯದ ವಾರ್ಷಿಕೋತ್ಸವ ನಡೆಯಲಿದೆ. ಅದರೊಳಗೆ ಕಾಮಗಾರಿ ಪೂರ್ಣಗೊಳಿಸುವಂತೆ ಮನವಿ ಮಾಡಿದರು.
ಮುಖ್ಯಮಂತ್ರಿರ ಕಾನೂನು ಸಲಹೆಗಾರನಂತ ಪೊನ್ನಣ್ಣನ ಕಾಕ್ತಿಕೊಂಡು ಐಂಗಡ ಮುತುವರ್ಜಿಲು ಪಿಂಜ ನಂಗಡ ಜಿಲ್ಲಾ ಸಮಿತಿರ, ತಾಲೂಕು ಸಮಿತಿರ, ಬ್ಲಾಕ್ ಸಮಿತಿರ ಎಲ್ಲ ಜಿಲ್ಲಾಧ್ಯಕ್ಷನ ಎಲ್ಲಾಡ ಸಹಕಾರತೆ ಇದೊರು ಪೇರೂರು ಶ್ರೀ ಇಗ್ಗುತಪ್ಪ ದೇವಸ್ಥಾನಕ್ಕೆ ಕೈಂಜಕೂರಿ ಅಷ್ಟಬಂಧ ಬ್ರಹ್ಮ ಕಲಶಕ್ಕೆ ಬಂದಲ್ಲಿ ಪೊನ್ನಣ್ಣ ಹಿಂಗ ನಾನು ಇವರು ರೋಡ್ ಜಲ್ಲ ಜನ ಫಸ್ಟ್ ಪ್ರಿಫರೆನ್ಸ್ ಪೇರೂರು ಇಗ್ಗುತಪ್ಪ ದೇವಸ್ಥಾನದಲ್ಲಿ ರೋಡ್ ಹೊಡ್ತು ಏಣಿಂಗ ಪೋಲೆ ಇಂದು ಅವರ ಕಾಮಗಾರಿಗೆ ರುದ್ರಿ ಪೂಜೆಗೆ ಬಂತು. ಸರ್, 28, ಸಾರಿ, 8ನೇ ತಾರೀಕು ಮಾರ್ಚಲ್ಲಿ ಶಿವರಾತ್ರಿ ನಮ್ಮ ಅಪ್ಪ ನಂಗೆ ಶಿವರಾತ್ರಿ ನಮ್ಮ ಮಾರು.
ಶಾಸಕ ಎಸ್ ಪೊನ್ನಣ್ಣ ಮಾತನಾಡಿ, ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆ ಡಾಂಬರೀಕರಣವನ್ನು ಸದ್ಯದಲ್ಲೇ ಪೂರ್ಣಗೊಳಿಸಲಾಗುವುದೆಂದರು.
ಹೋಗುವಂಥ ಈ ಒಂದು ರಸ್ತೆ ಹಲವಾರು ವರ್ಷಗಳಿಂದ ಕೆಟ್ಟಿ ದುಸ್ಥಿತಿಯಲ್ಲಿ ಇದ್ದಂತನ್ನು ಗಮನಿಸಿ ಪಂಚಾಯತ್ ರಾಜ್ ಇಲಾಖೆಯಿಂದ ಕಾಮಗಾರಿಯನ್ನು ಚಾಲನೆ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ನೀಡಿದಂಥ ವಿಶೇಷ ಅನುದಾನದಲ್ಲಿ ಈ ರಸ್ತೆ ಕಾಮಗಾರಿಯನ್ನು ನಾವು ಪೂರ್ಣಗೊಳಿಸಲಿಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಇಗ್ಗುತಪ್ಪ ದೇವರ ಅನುಗ್ರಹದಿಂದ ಒಂದು ಗುಣಮಟ್ಟವಾದಂಥ ಉನ್ನತ ರಸ್ತೆ ನಿರ್ಮಾಣ ಆಗಲಿ. ಇಲ್ಲಿಯ ಸ್ಥಳೀಯ ನಾಯಕರು, ನಾಗರಿಕರು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಭಾಳ ಹೆಚ್ಚು ಉತ್ಸಾಹದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಭಾಳ ವರ್ಷಗಳಿಂದ ನಿರೀಕ್ಷಿಸಿರುವಂಥ ಒಂದು ರಸ್ತೆಯ ಕಾಮಗಾರಿ. ಇದರಿಂದ ಅದರ ಗುಣಮಟ್ಟವನ್ನು ಕಾಪಾಡಲಿಕ್ಕೆ ಅವರು ಕೂಡ ಪಾತ್ರದಾರರಾಗಬೇಕು. ಯಾಕಂದರೆ ಎಲ್ಲ ಅಭಿವೃದ್ಧಿ ಕಾಮಗಾರಿಯಲ್ಲಿ ನಾಗರಿಕರು, ಸ್ಥಳೀಯರು ಪಾಲುದಾರರಾಗಿರ್ತಾರೆ. ಅದರಿಂದ ಅವರು ಕೂಡ ಇದರ ವೀಕ್ಷಣೆಯನ್ನು ಮಾಡಿ, ಏನಾದ್ರು ಸಮಸ್ಯೆ ಇದ್ದರೆ ಇಂಜಿನಿಯರ್ಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿ, ಆದರೂ ಬಗೆಹರಲಿಲ್ಲ ಅಂದರೆ ನೇರವಾಗಿ ನನ್ನ ಸಂಪರ್ಕವನ್ನು ಮಾಡಿ ಒಂದು ಗುಣಮಟ್ಟವಾದಂಥ ರಸ್ತೆ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಸಹಕರಿಸೋಣ ಅಂತ ಹೇಳಿ.
ಹೇಳಿ ಮತ್ತೊಮ್ಮೆ ಆ ಸ್ವಾಮಿ ಇಗ್ಗುತಪ್ಪನಲ್ಲಿ ಬೇಡ್ತಾ ಎಲ್ಲರಿಗೂ ಶುಭವನ್ನು.
ರಾಯಚೂರು ಕಂಪ್ಲೀಟಾಗಿ ಮೇನ್ ಸರ್.
ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ತೀತೀರ ಧರ್ಮಜ ಉತ್ತಪ್ಪ, ತೆನ್ನೀರ ಮೈನಾ, ಮಡಿಕೇರಿ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ನೆರವಂಡ ಉಮೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎ ಇಸ್ಮಾಯಿಲ್, ಬ್ಲಾಕ್ ಕಾಂಗ್ರೆಸ್ ನಾಪೋಕ್ಲು ವಲಯ ಅಧ್ಯಕ್ಷ ಮಾಚೇಟಿರ ಕುಶು ಕುಶಾಲಪ್ಪ, ಬಟ್ಟಕಾರಂಡ ಮುತ್ತಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಕೋಡಿಯಂಡ ರಜನಿ, ಮಣವಟ್ಟಿರ ಕುಶಾಲಪ್ಪ, ತಾಪಂಡ ಅಪ್ಪಣ್ಣ, ಚಂಗೇಟಿರ ಕುಶಾಲಪ್ಪ, ಚಿರೋಟಿರ ಮಾಚಯ್ಯ, ಅಪ್ಪಚಟ್ಟೋಳಂಡ ಶ್ಯಾಮ್ ಕಾಳಯ್ಯ, ಚಂಗೇಟಿರ ಮುತ್ತಣ್ಣ, ಪಾಲೆಯಡ ಅಪ್ಪಣ್ಣ, ಪಾಲೆಯಡ ಅಯ್ಯಪ್ಪ, ಮಣವಟ್ಟಿರ ಪಾಪು ಚಂಗಪ್ಪ, ಅಪ್ಪಚಟ್ಟೋಳಂಡ ಮಿಥುನ್ ಮಾಚಯ್ಯ, ಮಣವಟ್ಟಿರ ದಯಾ ಕುಟ್ಟಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.